ಎಂಟಾತಂದ್ರೆ ಒಂಟು ಬರೋದು ಅಣ್ಣ.
ಎಷ್ಟು 8 ಆತಲ್ಲ?
ಹ್ಞೂ.
8 ಮೇಲೆ ಆಯ್ತು.
8ರ ಮೇಲೆ ಆಗೈತಲ್ಲ. ನಮ್ದಂತೂ ಬಿಡುಗಡೆ ಇಲ್ಲ, ದಿನ ಬಂದಿದ್ದೀರ ಕೇಣ ಮನೆಗಿದ್ದೆ ಮಾಡ್ತೀನಿ. ಓಕೆ, ಊಟ ಮಾಡ್ಕೊಂಡು ಬಂದೀವಲ್ಲ. ಅಯ್ಯೋ, ಅಲ್ಲೇ ಅಣ್ಣ ಹಾಕಕತ್ತಾರ, ಬರೋರು ಹಾಕತ್ತಾರಲ್ಲ. ಅಯ್ಯ ಬರ್ಜ ಕಟ್ ಬಾರ್ಜ ಸುಮ್ಮ ಹಾಕತ್ತಾರ ಬಾಲೆ. ಅಲ್ಲ ಹಾಕಕತ್ತಾರ ಬೋ ಹಾಕಕತ್ತಾರಲ್ಲ. ಈ ಮೂಲೆ ಕ್ಲಿಯರ್, ಅದೊಂದು ತಟ್ಕೊಳ್ಕೊಂಡೈತಿ. ಇದು ಆಲ್ಮೋಸ್ಟ್ ಅಲ್ಲಿ ಹೋಗೈತಿ. ಇದು ಅರ್ಧ ಬಂದೈತಿ. ಇನ್ನು ಆ ಮೂಲೆ ಆ ಮೂಲೆ ಆ ಮೂಲೆ ಎಲ್ಲ ಅದು ಅಣ್ಣ. ಇವನ್ನೆಲ್ಲ ಒಂದು ಲೆವೆಲಿಗೆ ಮಾಡ್ಕೊಂತ ಅಲ್ಲಿಂದ ತೆಗ್ಗೈತೆ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಬಿಡ.
ಸಾಕು, ಇಲ್ಲೇ ಎಲ್ಲಿ ಸಾಕು ಸಾಕು, ಇಷ್ಟಾಗ ಮಾಡಕೈತಿ ಇದನ್ನ.
ಯಾವ್ದನ್ನ?
ಇಲ್ಲಿದ್ದ ಹಾಕ ನಿನ್ನ.
ಅದಕ್ಕೆ ಹ್ಞೂ ಇಲ್ಲಿಂದ ತೆಗ್ಗಿರೋದು.
ಇಲ್ಲಿದ್ದ ಹಾಕ್ಬಿಡೋಣ.
ಇಲ್ಲಿಂದ ಹಾಕೋಣ.
ಎಷ್ಟು ಹಾಕಿರೋದು ಇಲ್ಲಿ, ಹೌದಾ?
ಹ್ಞೂ, ಏ ಒಗಿತ ಬಾ ನಾವು.
ಕೊಡ್ಬಿಡೋಣ.
ಅದ್ರಾಗ ಎಷ್ಟು ಬರ್ತಾವ ಸೊಗ್ಯೋದಕ್ಕೆ ಆಗ್ಬಿಡೋದು ಅಟ ಅದಕ್ಕೆ ಈಗ.
ಯಾವ ಕಲ್ ಕೆಲಸ
ಏ ನೋಡಲ್ಲ, ಗುಡ್ಡ ಇದ್ದಂಗೆ ಅದೇ ಹೆಂಗೆ ಹಾಕಂದೆ?
ಅವು ಹಿಡ್ಕೊಂಬಿಟ್ಟವಲ್ಲ ಅವ ಅದೇ.
ಹ್ಞೂ, ಎಲ್ಲ ನೆಲ ಹಿಡ್ಬಿಟ್ಟವು.
ಅವ್ನು ಬರೀ ಹರ್ಕೊಲ ಹಾಕಿ ಬರೋದಕ್ಕೆ.
ಅರ್ಕೋ ಬರೀ ಕೆಬ್ರದಾಕತ್ತ.
ಆ ಹುಡುಗ ಇರ್ತೋಡ ಸಾಬೂನ್ದಲ್ಲಿ ಮರ್ಚೋಡಪ್ಪ ಹುಡುಗ ಬೆಣಕಲ್ ಹುಡುಗ ಇಲ್ಲಿ ಮದುವೆ.
ಮತ್ತೆ ಇದು ಬೆಳಕಲ್ ಹುಡುಗನ ತೆಗೆದು
JCB ಯಾರು ಒಟ್ಟೆಲ್ಲ ಕೆಡೆ ಮೀಸ್ ಕೆಡಸತ್ತ.
ಅವ್ನು ಇರ್ತಾನೆ, ಬೆಣಕಲ್ ಇರ್ತಾನ ಅವ್ನು.
ಇಲ್ಲಿವರೆಗೂ ಬಂದೈತಿ, ಇನ್ನೂ ಒಂಥರ ಆಗಿಲ್ಲ.
ಅವತ್ತು.
ದನ ಹೋಗ್ದಂಗದ ಬೆಳಗ್ಗೆ ಅಂತಂದ್ರೆ.
ಹಾಂ,
ಚಲೋ ಕಾಲ ಚಲೋ ಕಲಶ.
ಇನ್ನು ಒಂದು ತಾಸು, ಇನ್ನೊಂದು ತಾಸು ಮೇಲೆ ಬೇಕು
ಏಯ್,
ಕಲಾಪ ಫೋನ್ ಮಾಡ.
ಅದು ಮುಗಿಯಕಂದ್ರೆ.
ಆಯ್ತು ಹುಡುಗ ನಂಬರ್ ಐತೆ.
ಇದು ಒಂಥರ ಬಿದ್ದೈತಿ.
ಹಾಂ, ಕಳಸಿ ಒಂದು ಇಲ್ಲೇ JCB ನೋಡಪ್ಪ ಅವನ್ನ.
ಇವು ಇಲ್ಲೇನು ಸ್ವಲ್ಪ ಭಾಳ ಇಲ್ಲ, ಭಾಳ ಇಲ್ಲೇನ ನೋಡೋಣ ಏನಾಕೈತಿ.
ಒಟ್ಟು ಕಲ್ ಕೇಳ್ರಕ್ ಒಂದು 2 ತಾಸು 2 ತಾಸು ಬಂದು
ಒಂದ ತಾಸ
ಟೈಮ್
ಏ ಒಂದು ಹಿಂಗೆ
2 ತಾಸ ತಗೊಂಡ್ರೆ.
10 ಗಂಟೆ ಆತಲ್ಲ.
ಹಿಂಗೆ ಅವ್ನು
ಅವನು 8ಕ್ಕೆ ಬಂದಿದ್ವಲ್ಲ, ಸ್ಟಾರ್ಟ್ ಮಾಡಿದ್ವಿ.
ಅನ್ನಾಗ ಸುಮ್ಮನೆ ಹಂಗ.
ಇಲ್ಲಿ ಬರ್ತಾನ ಕಾಲ್ನ ಒಂದು 2 ತಾಸು ಆಗತ್ತಾನ.
ಹ್ಞೂ, ಜಾಸ್ತಿನೇ ಹೇಳ್ರಿ.
ಕಣಕ್ಕೆ ಇವತ್ತಿಗಂತ ಆಗಲ್ಲ ಅಣ್ಣ, ನಾಳೆ ಉಳಿಯಲ್ಲ ಅಷ್ಟು.
ಮುಗಿಸಿ ಮತ್ತೆ ಬೆಂಗಳೂರು ಮುಗಿಸಿ ಹೋಗ್ಬಿಟ್ಟ ಒಮ್ಮಾರಿಗೆ.
ಆ ನೀರು ಬಿಡ್ಕಂತಾನ.
ಕಣಕ್ಕೇನ ಬಿತ್ತು ಏನ, ಕಣಕ್ಕೇನ ಬಿತ್ತು ನೋಡಿ ಕಣ,
ಗೊತ್ತಲ್ಲ ಡ್ಯೂಟಿ ಮಾಡ. ಏನಾಯ್ತಪ್ಪ?
ಕಣಕ್ಕೇನ ಬಿತ್ತಳೆ.
ಹೇಳಕ್ಕ ನಾವು ಕೂಲಿ ಅಷ್ಟು ನೋಡಪ್ಪ, 7ಕ್ಕೆ ಬರ್ತೇವೆ, 11 11 ಕೊಡ್ತೇವೆ.
ದೋಳ ಅಡಿಯಾಗೈತೆ ಹಂಗೆ ಫಸ್ಟ್.
500 ರೂಪಾಯಿ ಕೂಲಿ ಅಂತ ಹೇಳಕ್ಕ ಒಂದು ಆಟ.
ಆಯ್ತು ತಡಿ.
ಹಾಂ,
ಹುಳ
11 11:30 ಕ್ಲೋಸ್ ಅದಲ್ಲಪ್ಪ ರಾಜ, ಗುದ್ದಿ ಕೊಡ್ಲಿ ಇದ್ರ 7ಕ್ಕೆ ಬರ್ತೇವೆ.
ಅದು ಬರುವಲ್ದು ಅಂತ.
ಕರ್ಕೊಂಬಂದು ಕರ್ಕೊಂಡು ಹೋಗಕ್ಕ ಮೊಲದು ಹೇಳ್ತಾರೆ ನಾವು.
ಬರೋ ಬರೋ ಬರೋ.
ಹ್ಞೂ, ಹೇಳ್ಬೇಕು.
ತಡಿ ತಡಿ ಐತಿ.
ಹಾಂ, ಕರ್ಕೊಂಬಂದು ಕರ್ಕೊಂಡು ಹೋಗಪ್ಪ, 11:30 ಕ್ಲೋಸ್ ನೋಡಮ್ದು.
ಕಣ್ಣಲ್ಲಿ ಊರಕೈತೆ ಬಿಡ್ತಾ.
ಏನಾಗಿದೆ?
ಏನೋ ಹುಳ ಬೇಕು ಬಿಡ.
ಹುಳ ಅವನು ಬರುವಲ್ದ ಅವನು ಒಂದು ತಾಯಿ ನಡ.
ತಿಕ್ಕೆ ತಿಕ್ಕೆ ತಳಗಿಳ್ತೈತಿ. ಇವು ಧೂಳದವಲ್ಲ, ಅಗ್ಗಿ ಧೂಳ ಮೂಲೆಗೆ ಹೋಗ್ತದೆ.
ಮತ್ತೆ ಹೋಗಿ ಅದಕ್ಕೆ ಅಂತ ಅದಕ್ಕೆ ತಡು.
ಕಣ್ಣು ಓ ಉರಿಯಕತ್ ಬಿಡ್ತಾ, ಹುಳ ಬಿದ್ಬಿಟ್ರೆ ಸಾಕು, ಕಣ್ಣು ಉರ್ಬಿಡ್ತತ್ತು ತಡ ಮಾಡೋದು. ಅಯ್ಯೋ, ಎಷ್ಟು ನಿಮಿಷ ಮಾಡ್ಬಿಡ್ತು. ಅಲ್ಲಿದ್ದ ಕಲ್ಲಾಗ್ಯಾವು, ಇಲ್ಲಿ ಹೊಸ ಕಲ್ಲು ಸ್ಟಾರ್ಟ್ ಮಾಡ್ಕೊಂಡಿವಿ. ಇನ್ನು ಅರ್ಧ ಹೋಗಿಲ್ಲ, ಇಡತ್ತಾದ್ರಿ ಇನ್ನು 11 ಗಂಟೆ ಟೈಮ್ ಅಲ್ಲೇ ಬರ್ತಾವ. ಇಲ್ಲಿಂದ ಲೆವೆಲ್ ಮಾಡ್ಕೊಂತ ಬಂದಿದ್ದು. ಇದು ದೊಡ್ಡ ಲೆವೆಲ್ ಮಾಡಿ ಇದಕ್ಕೆ ಒಂಥರ ಮಣ್ಣು ಹೇಳಕಿನ. ಅಣ್ಣ ನೋಡ್ರಿ ಆ ಕಡೆ ಯಾಕೈತಾರ. ಹೋಗಿ ಹೋಗಿ ಈ ಪೀಸ್ ಫಿಲಪ್ ಮಾಡ್ಕೊಳಕಿನ. ಇನ್ನೂ ಅಲ್ಲಿ ಒಂದು ಎರಡು ಮೂರು ಇನ್ನೂ ಒಂದು ನಾಲ್ಕೈದು ಪೀಸ್ ಅದಾವ ಆ ಕಡೆಗೆ. ಅನ್ನ ಆ ಕಡೆ ಐತಿನ ಯಾವ್ದು ಆಕತ್ತ ಅದು ಮಾಡೋದು.
ರೆಡ್ಡಿಯಾರ ಬಂದ್ರ ರೆಡ್ಡಿಯಾರ.
12:20 ಟೈಮ್. ಈ ಮೂಲೆ ತಿರುಗೈತಿ, ಈ ಮೂಲೆ ಆ ಮೂಲೆ ಬರಿಗಾಲ ಹಾಕ್ಯಂಡು ಮಣ್ಣು ಎಳಿಬೇಕು. ಏನು ಕೊಡ್ರಣ?
ರೆಡ್ಡಿಯಾರ.
ಏ ಬಾರಜ, ನೀವು ಬರ್ಬೇಕು ಯಜಮಾನ್ರಲ್ಲ ನೀವು.
ಹಲವಾರು ಕೊಟ್ರ ಬಂದ್ರ ಅನ್ನ.
ಮಣ್ಣು ಎಳಿಬೇಕು ಬಾ ಫಸ್ಟ್. ಮಣ್ಣು ಎಳೆ ಅಂತ ಅಣ್ಣ ಆತನ ಕೂಟಕೇನ ಅಂತ ದಿನ ಬರ್ತಾನ.
ಹಲವಾರು ಕೊಟ್ರ ಬಂದ್ರ ಅನ್ನ.
Juice break,
ಊರು ಕೆಡ್ಸ್ತೇನೆ ಅವನು ಮತ್ತೆ.
ಕೊಟ್ರ ಬಿಡೋದು ಅವ್ರು ಕೊಡಲ್ಲ, ಇವ್ರು ಕೊಡ್ತಾರಪ್ಪ ಕಲೇಶ್ ಚಂದ್ರ ಅವ್ರ.
juice break, Mirinda break, juice break ಅಲ್ಲ ಏಣ, ಮಿರಿಂಡಾ ಬ್ರೇಕ್.
ನಿಮ್ಗೆ ಇದು ನೋಡ ಅಲ್ಲ, ಇದು ನಿಮ್ಗೆ ಸರಿ ಹೋಗತ್ತಿಲ್ಲ ಅದು.
ಮತ್ತೆ ಯಾತ ಅಂತ.
ಇದು ಸರಿ ಹೋಗತ್ತಿಲ್ಲ ಅದು.
ಇವತ್ತಿಗೆಲ್ಲ 0.75% ಆಗೈತೆ.
ಅದು ಇಲ್ಲ ಬಾಚ್ ಬಿಡ.
ಆ ಪೀಸ್ ಈ ಪೀಸ್ ಈ ಪೀಸ್ ಒಂದು 3 ಪೀಸ್ ಉಳ್ಕೊಂಡವು ಅಷ್ಟೇ.
ಅದು ಯಾಕೆ ಕಡೆ ಇರ್ತೈತಿ.
ನಾಳೆ ಜಲ್ದಿ ಆಗ್ಬೋದು, ಒಂದು 11 ಗಂಟೆ ಬಿಡ್ತಿಗೆ.
ಈಗ ಪೈಪ್ ಹಾಕಿ.
ಅರ್ಧ ಹೆಂಗೆ ಕರೆಂಟ್ ಬರ್ತಾವ, ನೀರು ಗೀರು ಬಿಟ್ಟು ಕ್ಲಿಯರ್
ತಿಕ್ಕನಂಗ ಅವನಂಗ ದೊಡ್ಡ.
ಹಾಂ, ಅಲ್ಲಿ ಹಂಗ ಪುನಃ ಹಾಕನಂತೆ.
ಮಾಡೋಕೆ. ಎಲ್ಲ ಹೋಗೈತಲ್ಲ, ಇದು ಮುಗತ್ತೆ ಇದು ಮುಗತ್ತೆ.
ಹಾಕಿ.
ಆ ಕಡೆ ಒಂದು 3 ಪೀಸ್ ಉಳ್ಕೊಂಡವು, ಬಗೆಹರಿಸಿ ಕೈ ಬಿಡಕ್ಕೆ.
ಇಲ್ಲಿ ಬರ್ತಾರಲ್ಲ.
ಇವತ್ತಿಗೆ ಬಾಯ್, ಟಾಟಾ.